ولا يؤوده حفظهما وهو العلي العظيم. بسم الله الرحمن الرحيم. الحمد لله رب العالمين الرحمن الرحيم مالك يوم الدين. إياك نعبد وإياك نستعين اهدنا الصراط المستقيم صراط الذين أنعمت عليهم غير المغضوب عليهم ولا الضالين. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. قل هو الله أحد الله الصمد لم يلد ولم يولد ولم يكن له كفوا أحد. قل هو الله أحد الله الصمد لم يلد ولم يولد ولم يكن له كفوا أحد. صلى اللهم سيدنا سبينا مولانا حبيبنا بارك وسلم. إن الله وملائكته يصلون على النبي يا أيها الذين آمنوا صلوا عليه وسلموا تسليما. سبحان ربك سبحان ربك رب العزة عما يصفون سلام على المرسلين والحمد لله رب العالمين. ಲಾಲ್ ಸಾಬಲಿ ಕಿ ದೋಸ್ತ್ ಕರೋ ದಿನ್, ಲಾಲ್ ಸಾಬಲಿ ಕಿ ದೋಸ್ತ್ ಕರೋ ದಿನ್.
ದಶಮಿ ಸಾಗು.
ಹ್ಞೂ
9 ವಾರ ಸತ್ತೋಗ್ತಾವ.
ಹ್ಞೂ ಹಾಂ
ಅವನ ನಿನ್ನ ಮಗನ್ನ ದಾರಿ ತಗೊಂಡ್ಬರ್ತೀನಿ
ಹಾಂ
ಮಾಡ್ತೀನಿ.
ಹಾಂ ಹೌದು.
ಇವತ್ತಿಗೆ 9 ವಾರ ಮುಗಿದು
ಹ್ಞೂ
ರೂಪಾಯಿದಾಗ 4 25% ಬರ್ದೈತಿ,
ಹ್ಞೂ
ಇನ್ನೂ 25% ಐತಿ.
ಹ್ಞೂ
ಈಗ ಇನ್ನು ತನ್ನಿಚ್ಚಿ ತಾನ ಮಣದು ಕೆಬ್ಬನ ಮಣದಾಗ ಮಣದ ತಾನ ದಾರಿ ಬರ್ತಾನ.
ಹ್ಞೂ ಹ್ಞೂ
ಏನೂ ಇವನ್ನ ಟೆನ್ಷನ್ ಮಾಡ್ಕೋಬೇಡ ಅಂತ
ಹ್ಞೂ ಹ್ಞೂ
ಅವನು ತಗೊಂಬಂದು ಕಾಲ ಮ್ಯಾಗ ನಿಂದ್ರಿಸೋ ಜವಾಬ್ದಾರಿನ ಅದು
ಹ್ಞೂ
ಪ್ರಸಾದ ಕೊಡೋದು.
ಹ್ಞೂ
ಈಗ ನಮ್ದು ಒಂದು ಆಶೀರ್ವಾದ ಕಾಯ ಆ ಮನಿ ಒಳಗೆ ಕೂತ್ರ 9 ವಾರ ಮುಗುವಾಗ ಅವನ್ನ 75% ನಾನು ಎಳಿಗೆ ಬರ್ತಿದ್ದವ.
ಹ್ಞೂ
ಅಲ್ಲಿ ಆ ಮನಿ
ಹಾಂ.
ಅಲ್ಲಾನ ದುವಾ ಅಲ್ಲಾನ ನಮಾಜ್ ಬಿಟ್ಟರೆ ಮತ್ತೊಂದು ಏನೂ ಇಲ್ಲ.
ಹಾಂ.
ಅದಕ್ಕ
ಹಾಂ.
ಇನ್ನ
ಹಾಂ.
21 ದಿವಸ ತಪ್ಪದ ಪಜ್ಜಾರ್ ನಮಾಜ್ ಮಾಡಿ ಪಜ್ಜಾರ್ ನಮಾಜ್ನ್ಯಾಗ ಆ ದುವಾ ಬೇಡ ಅಂತ ಹೇಳ.
ಹಾಂ.
ಆ ರಥ ಒಂದ್ ದಿವಸ ತಪ್ಪಂಗಿಲ್ಲ.
ಹಾಂ.
ತರ್ತೆ ನೀನು ಯಾಕೆ ಚಿಂತೆ ಮಾಡ್ತೀಪ್ಪ, ಭಯ ಪಡಿಬೇಡ.
ಹಾಂ.
ಮುದಾಸು
ಹೇಳ್ರಿ.
ಈ ಬಾಲ್ಕೋಟೆಲಿಂದ ಒಬ್ಬ ಹೆಣ್ಮಾಳು ಬಂದ.
ಬರ್ರಿ, ಯಾರು?
ಈ ಮನೆಯಾಗ
ಹ್ಞೂ.
ಈಕಿಗೆ ಸೇರುವರ್ದಂತ
ಹಾಂ.
ಗಂಡ ಬಂತು, ಅತ್ತಿ ಬಂತು,
ಹಾಂ. ಹಾಂ.
ಹೊಳ್ಳಿ ಕೂಡಿ ಆ ಮನೆ ಒಳಗ ನಾದ್ನ್ಯಾಗ ಅದಾರ.
ಹಾಂ. ಹಾಂ.
ಹೌದನಾರು
ಅದಾರ, ಹೌದು.
ಅದಾರ. ಅದನ್ನ ಒಡೆದ ಹೇಳುದು ಬೇಡ ಮೊದಲು.
ಹಾಂ.
ಈ ಹೆಣ್ಣು ಮಗಳ ನಾಳೆ ಆಫೀಸಿಗೆ ಬಂದ ಒಂದು ಆಶೀರ್ವಾದ ಕಾಯಿ ಹೋಯ್
ಹಾಂ. ಹಾಂ.
ಮತ್ತು ಅದು ನೀಗ್ತೈತೋ ಇಲ್ಲೋ ಕೇಳ್ತೀನಿ.
ಒಂದು ಅಮಾಶ್.
ಬಾಡಿಗೆ ಮನ್ಯಾಗ ಅದೀನಿ ರೀ ಅಜ್ಜಾರ ನಾನು.
ನೀವು ಯಾವ ಮನೆಗೆ ಇರ್ರಿ, ಆಶೀರ್ವಾದ ಕಾಯಿ ಒಯ್ದು.
ಆ ಅಡಿಗೆ ಮನ್ಯಾಗ ನೀ ಎಲ್ಲೇ ಗುಡಿಸಲ್ದಾಗಿದ್ರು ನಂದು ಒಂದು ಆಶೀರ್ವಾದ ಕಾಯಿ ಓದ್ ಬಿಡ್ಕೊಡು.
ಅಮಾಸಿ ದಿನ ಬರ್ತೀನಿ, ಅವ್ನ ಹೆಂಡ್ರು ಮಕ್ಳು ಏನಂತಾರೆ ಬಂದು ಇಲ್ಲೇ ಬೀಳೋರು.
ನಾ ಏನು ಹೇಳಕತ್ತೀನಿ, ನಾ ಹೇಳ್ದಟ್ ಮಾಡ.
ಹ್ಞೂ.
ನನ್ನ ಬೂದಿ ನಂಬಿ ನಡ್ಕೋ. 5 ಅಮಾಸಿ ತಪ್ಪದ ಹತ್ಬೇಕ. ಇದು ನನ್ನ ಪೂರ್ವಿ ವಚನ ದರ್ವೊಬ್ಬರು ಭಕ್ತರಿಗೆ.
ಐದು ಅಮಾವಾಸ್ಯೆ ರೀ, ಬರುವ ಅಮಾವಾಸ್ಯೆ ಬರ್ರಿ.
ನಾಳೆ ಅಮಾಸಿ ಆಶೀರ್ವಾದ ಕಾಯಿ ಒಯ್.
ಕಾಯಿ ಮಾಡಿಸ್, ಕಾಯಿ ಮಾಡಿಸ್, ಕಾಯಿ ಮಾಡಿಸಿ 5 ಅಮಾವಾಸ್ಯೆ ಎಲ್ಲ ಪರಿಹಾರ.
5 ಅಮಾವಾಸ್ಯೆ ಬಂದು ಹೋರಿ, ನಿಮ್ಮ ಗಂಡ ಬರ್ತಾನೆ.
ಯಾಕೆ ಬರುದಿಲ್ಲ ನನ್ನ ಹೆಂಡ್ರು ನನ್ನ ಮಕ್ಕಳಂತ ಯಾಕೆ ಬರುದಿಲ್ಲ ಅದು ನಾನು ನೋಡಿ.
ಇದು ಏನಂದ್ರೆ ಅಜ್ಜಾರ, ಬಂಗಾರ ಒಂದು ಐತ್ರಿ ನಾಲ್ಕನೇ ಕಡೆ, ಮತ್ತು ಆಕಿ ಕೊಡಾಕ್ರ ಈಗ ಆಗಂಗಿಲ್ಲ ಅನ್ನಕತ್ತಾಳ.
ಆ ಬಂಗಾರ ಕೊಡುವುದಿಲ್ಲ, ಆ ಬಂಗಾರ ಹೋಗುದಿಲ್ಲ. ಮೊದಲು ನಾನು ಬೂದಿ ನಂಬಿ ನಡ್ಕೋ. ಅದ್ರ ಒಂದ್ ಹಿಡಿದ ಕಸ ಗುಡ್ಸಕ್ ನನ್ನ
ಅಮಾಸಿಗೆ ಬರ್ರಿ,
ತಪ್ಪದಾತು.
ಅಮಾಸಿಗೆ ಬಂದು ಆಶೀರ್ವಾದ ಕಾಯಿ ಒಯ್ರಿ.
ಅದಲ್ರಿ ಅಜ್ಜಾರ, ಅಲರ್ಜಿದು ಟೈಪ್ ಆಗಿ ನನಗೆ ಭಾಳ ತ್ರಾಸ ಆಗತ್ತೆ.
ನಾ ಹೇಳ್ದಟ್ ಮಾಡುವ ಆಶೀರ್ವಾದ ಕಾಯಿ ಒಯ್ಯಿ. ಎಲ್ಲಾ ತರದಿಂದ ನಿನಗ ನನ್ನ ಆಶೀರ್ವಾದ ಇರ್ತದೆ. ಕೊಡಪ್ಪ.
ಹ್ಞೂ.
ಮುದಾಸು.
ಹೇಳ್ರಿ.
ಈ ಖಾನಾಪುರ ಹೆಣ್ಮಾಳು ಒಂದು ಹುಡ್ಕೊಂಡು ಕರ್ಕೊಂಡ್ ಬಂದಾನ.
ಹಾಂ, ಬಂದಾರ.
ಆ ಹುಡುಗ
ಬರ್ರಿ.
ಒಟ್ಟ ದವಾಖಾನಿ ಮುಗ್ದವಪ್ಪ,
ಹ್ಞೂ
ಎಲ್ಲ ಮುಗಿದ್ರು ಆ ಹುಡುಗ ಒಟ್ಟ ಪ್ರಕೃತಿಗೆ ಆರಾಮಿಲ್ಲ, ಅಳುದು ಕೊಳುದು ಅದು ಒಂಥರ.
ಹ್ಞೂ ಹ್ಞೂ
ಅವ ಹಿಂದಕ್ಕ ಗಾಡಿ ಮ್ಯಾಗಿದ್ದ ಬಿದ್ದ ನೋಡು,
ಹ್ಞೂ
ಹ್ಮ್.
ಬಿದ್ದಾನಿಲ್ಲ.
ಇದ್ದ.
ಆಗ ಬಿದ್ದಾಗ ಅವಾಗ ಕೂಡ್ಕೊಂಡೈತದ ರಾವು
ಹ್ಞೂ
ನೀ ಬಿದ್ದಿದ್ದಿದ್ರೆ ಹೇಳ ಅಜ್ಜನ ಮುಂದ.
ಮನಿಗೆ ಆಶೀರ್ವಾದ ಕಾಯಿ ಒಯ್ಬೇಕ.
ಹ್ಞೂ.
ಐದು ಅಮಾಸಿ ತಪ್ಪದ ಹತ್ಬೇಕ. 21 ದಿವಸ ಮೂಕ್ ನೀರು ಮಾಡ್ಬೇಕು.
21 ದಿನ.
ಹೌದು, ಆ ಥರ ಮಾಡ್ತೀನಿ ಅಂದ್ರೆ ಅವನು ಅದನ್ನು ತಕ್ಕೊಂತೀನಿ,
ಹೇಳ್ತೀವಿ ನಾವೆಲ್ಲ ಹೇಳ್ತೀವಿ ಕಟ್ಟಿ ಹೇಳ್ತೀವಿ.
ಹ್ಞೂ
ಅವಾಗ ಆರಾಮ್ ಮಾಡ್ತೀನಿ. ಅವನ್ನ
ಹ್ಞೂ
ಮೈಗೆ ಆಪಳಿಸಿಕೊಂಡು ಅವನು ಒಟ್ಟ ಹೆದರ್ಸೋದು, ಓಡಿಸೋದು, ಓಡಿ ಹೋಗುವಂಗೆ ಮಾಡೋದು, ಬರೇ ಪುಕ್ತನ ಮಾಡೋದು, ಅಳುದು ಮಾಡಕತ್ತೆ ನಾವು.
ಹ್ಞೂ ಹಾಂ
ಅದು ಅದರದ ಕೈವಾಡ.
ಹ್ಞೂ
ಥರ ಮಾಡೋಣ ಏನಾಗುದಿಲ್ಲ. ಯಾವ ದವಾಖಾನಿಗೆ ಹೋಗುದು ಅನ್ಕೊಂಡು
ಹ್ಞೂ.
ಸತ್ಕೊಡು.
21 ದಿನ ಮೂಗ್ ನೀರು ಮಾಡಿ ನಾವೆಲ್ಲ ಹೇಳ್ತೀವಿ ಹೇಳ್ರಿ ಕಟ್ಟ
ಆಯ್ತು.
ಹೇಳ್ತೀವಿ ಹೇಳ್ಬೇಕು ಹೇಳ್ತೀವಿ.
ಹಾಂ
ಈ ಖಾನಾಪುರದವರು
ಹಾಂ
ಬಾಯ್.
ಮನಿಗೆ ಕಟ್ಬಂದ,
ಹಾಂ
ಈಗ ಕಟ್ಬಂದ ಮಾಡಿಸ್ಕೊಳ್ಳವ ಅಣ್ಣ,
ಹಾಂ
ಸತ್ತವ ತಮ್ಮ.
ಹಾಂ ಹಾಂ
ಅದು ಇವ್ರ ಮನಿಗೆ ಆಟ ಕಟ್ಬಂದ್ ಮಾಡಕ್ ಬರುದಿಲ್ಲ. ಅದ
ಹ್ಞೂ
ಇವ್ರ ಜಗ ಇಬ್ಬರದು ಅಣ್ಣ ತಮ್ಮಂದ ಏಟೈತೆ ಅದನ್ನ ಮಾಡ್ಕೊಂಡ್ರೆ ಇವ್ರಿಗೆ ಸುಖ.
ಹ್ಞೂ
ಈಗ
ಹ್ಞೂ
ಇವ ಅಜ್ಜ ಯಾಕೆ ಅದನ್ನ ಮುಂದುವರ್ಸಕತ್ತೇನ ಅಂತೇಳಿ ಅನ್ನೋದು ನಾ ಹೇಳ್ತೀನಿ ನೋಡಿ.
ಹ್ಞೂ.
ನಿನ್ನ ಮನಿ ಅಷ್ಟ ಬಂದೋಬಸ್ತ್ ಮಾಡ್ಕೊಳಕ್ ಬರಲ್ಲ,
ಎರಡು ಮನೆ ನಾವು.
ಮಾಡಿದ್ರು ಕೂಡ ನೀನು ಸುಖ ಆಗುದಿಲ್ಲ. ಈಗ ಸತ್ತವನ ಹೆಣ್ಣು ಮಗಳು ಬಂದಾಳ, ಬಂದಾಳಿಲ್ಲ?
ಹ್ಞೂ
ಬಂದ.
ಹೆಣ್ಮಗಳಲ್ರಿ, ಅವ್ನ ಏನ್ರಿ ಆಕಿ.
ಅವನ ಹೆಂಡತಿ ಅಂದ್ರೆ ಏನು ಹೆಣ್ಮಾಳು ಗಂಡ ಮಗವ
ಇನ್ನೂರು ಬಂದಾಳ.
ಆಕಿ ಬಂದಾಳ.
ಹ್ಞೂ.
ಅದು ಎಷ್ಟ ನಿಮ್ಮ ಜಾಗ ಐತಿ ಅದನ್ನ ಇಷ್ಟು ಚೌಕಟ್ಟ ಮಾಡಿಸ್ಕೊಳಂಗಿದ್ರ ಮಾಡಿಸ್ಕೊಳು, ಇಲ್ಲಿಕಂದ್ರ ಆ ಹುಣ ಹೋಗ್ಬಿಡು, ನನ್ನ ಹೆಸರು ಕೆಡಬಾರ್ದು.
ನೀವು
ಅವ್ರು ಹ್ಞೂ ಅನ್ಬೇಕಾಯ್ತ.
ಈಗ ಆಕಿ ಇದ್ರಿಗೆ ಹೇಳಕತ್ತೀನಿ ನಾನು, ನೀವಿಬ್ರು ಕೂಡಿ ಇಬ್ಬರಿಗೆ ಸುಖ, ಇಬ್ಬರಿಗೆ ಒಳ್ಳೇದ.
ಈಗ ನಿಂದ ಅಜ್ಜ ಬಂದೋಬಸ್ತ್ ಮಾಡಿದ್ನಂದ್ರ ಈಚೆ ಕಡೆ ಸೇರ್ತದೆ.
ಹ್ಞೂ.
ಆ ಗಂಡ ಸತ್ತ ಹೆಣ್ಮಗಳಿಗೆ ತ್ರಾಸ ಮಾಡುತ್ತ.
ಅವ್ರಿಗೆ ತ್ರಾಸ ಮಾಡೋದ್ ಬೇಡ ಅಜ್ಜ, ನಮಗೂ ಮಾಡ.
ಆಕಿ ಕಡೆ ಮಾಡಿದ್ರ ನಿಮಗ್ ಸೇರ್ತದೆ.
ಸರಿ, ಎರಡು ಕೂಡಿಸಿ.
ಎರಡು ಕೂಡ್ಸೆ ಮಾಡುವಂಗ ಮಾಡಿಜ್ಜ.
ಎರಡು ಕೂಡ್ಸಿ ಮಾಡಿಸ್ಕೋರಿ. ಇಲ್ಲೊಮ್ಮೆ ಅಜ್ಜನ್ ಕರ್ಕೊಂಡು ಹೋಗ್ರಿ.
ಹ್ಮ್.
ಹೆಂಗ್ ಮಾಡ್ಬೇಕು, ಎಲ್ಲೆಲ್ಲಿ ಮಾಡ್ಬೇಕು ಅನ್ನೋದು ಅವ ಹೇಳ್ತಾನ.
ಹ್ಮ್.
ನಿಮ್ಮ ಇಬ್ಬರದು ಒಪ್ಪಿಗೆ ಇದ್ರ. ಈಗ ನನಗೇನು ಹೆದರಿಕಿಲ್ಲ, ನಿಮ್ಮ ಇಬ್ಬರು ಇದ್ರಿಗೆ ಹೇಳಕತ್ತೀನಿ ನಾನು.
ಅವ್ರು ಹ್ಞೂ ಅಂದ್ರ ಇಬ್ರು ಮಾಡಿಸ್ತೇವೆ.
ಆಕಿ ಇಲ್ಲೇ ಅದಳ.
ಆಯ್ತಾಳೆ ಅಜ್ಜಿ, ಸುದ್ದ ಆಗತ್, ಚಲೋ ಆಗತ್ತಂದ್ರ ಮಾಡೋಣ.
ಮಾಡಿಸ್ತಾರೆ.
ಪ್ರಸಾದ್ ಕೊಡು.
ಇದು ನನ್ಗೆ ಗೊತ್ತಿದ್ದಿದ್ದಿಲ್ಲ ಅಜ್ಜ ಅದು.
ನಿನಗ ಗೊತ್ತಿಲ್ಲ ಅಂತೇಳಿ ಆ ಪ್ರಶ್ನೆ ಹೊಡೆದು ಹೇಳಕತ್ತೀನಿ.
ಹಾಂ.
ಅವಂದು ಆವಿಷ್ಯ ಬಾಳೆ ಮಾಡೋದು ಆಸೆ ಬಾಳ ಐತಿ ಇತ್ತು.
ಹ್ಮ್. ಹಾಂ.
ಅವಾಗ ನಡಬಾರ್ಕ್ ಒಂದ ಅಂತದ ಕೂಡಿ
ಹ್ಮ್.
ಅವ ಹೋಗ್ಯಾನ.
ಹ್ಮ್.
ಅವ ಸತ್ರು ನಿಮ್ಮನ್ನು ಬಿಡುದಿಲ್ಲ.
ಹಾಂ.
ಆ ಉದ್ದೇಶಕ್ಕೆ ಈ ಪ್ರಶ್ನೆ ನಾನು ನಿಮಗೆ ಹೇಳಕತ್ತೀನಿ.
ಹಾಂ.
ಆ ಹೆಣ್ಮಾಳಿ ಒಂದು ಪ್ರಸಾದ್ ಚೀಟ್ ಕೊಡಪ್ಪ. ಆಶೀರ್ವಾದ ಅಮಾಸಿ ಬಂದು ಆಶೀರ್ವಾದ ಕಾಯಿ ಒಂದು ಓದ್ ಕಟ್ಕೋ,
ಹಾಂ.
ಕಟ್ಕೋದ ಮಾಡ್ಕೊಡು.
ಆ ಥರ ಮಾಡ್ಕೊ, ಇಬ್ಬರಿಗೆ ಸುಖ ಆಗ.
ಹ್ಮ್. ಹ್ಮ್.
ಅಂದ್ರೆ
ಇಲ್ಲ ಸುಭ, ಈಗ ಲಕ್ಮಾಪುರದವರು ಮಗಳು ಕರ್ಕೊಂಡ್ ಬಂದಾರ.
ಹೇಳಪ್ಪ.
ಮಾಡಿ.
ಹ್ಞೂ.
ಆ ಮಗಳಿಗೆ
ಹ್ಞೂ.
ಅಲ್ಲಿ ಮನಿಯಾಗ
ಹಾಂ.
ಬರೀ ಅಳುದು ಕೊರುದು ಮಾಡ್ಸಕತ್ತೈತಿ.
ಹಾಂ.
ಮತ್ತ ಆಶೀರ್ವಾದ ಕಾಯಿ ಓದ ಕಟ್ಟಿದ್ರು ಕೂಡ
ಹಾಂ.
ಅಲ್ಲಿ ಗಂಡ ಅತ್ತಿ ಏನೋ ಮಾಡಿಸ್ಕೊಂಡು ಹೋದಾಳ ಅಂತಂತಾರೆ ಈ ಹೆಣ್ಮಗಳು.
ಹೌದು.
ಮತ್ತೆ ಇದಕ್ಕೆ ಪರಿಹಾರ ಏನಪ್ಪ? ಇಂತಲ್ಲಿ ಹೋಗಿದ್ಯಾ ನಮಗೇನು ಆಗಲಿಲ್ಲ.
ಹೌದು.
ಅದಕ್ಕೆ ಅಜ್ಜ ಏನ್ ಹೇಳೋಣ,
ಹಾಂ.
ಏನಾಗುದಿಲ್ಲ ಅದು. ನಾಳೆ ಅಮಾಸಿ ಬಂದು ಒಂದು ಆಶೀರ್ವಾದ ಕಾಯಿ ಒಯ್ಯ.
ಹಾಂ.
ಈಗ ಅಜ್ಜ ಏನ್ ಹೇಳೋಣ, ಪ್ರಸಾದ್ ತಗೊಂಡು ಹೋಗಿ ತುಂಬಿರು ನೀರಾಗ ಹಾಕಿ ಬಲಕ್ ಮಾಡಿ ನಿಮ್ ಜಾಗ ಹೇಳ್ತೈತಿ ಮನ್ ತುಂಬ ಹೊಡಿ ಅಂತ ಹೇಳಿಲ್ಲವ.
ಹಾಂ. ಹ್ಞೂ.
ಹ್ಮ್.
ತರ
ಮಂಗಳ ಕೊಡ್ತಾರೆ.
ಮಾಡ್ರಿ.
ಏನಿರ್ತಾರೆ ಇವ್ರೇನು?
ಆ ಥರ ಮಾಡ್ಕೊರಿ, ಎಲ್ಲಿದ್ದಲ್ಲಿ ಮಾಡ್ಕೊರಿ. ಪ್ರಸಾದ್ ಕೊಡು. ಕಾಯಿ ಕಟ್ಟೋದು ಮಾತ್ರ ಇಲ್ಲೇ ಊರನ್ ಮನೆಗೆ ಕಟ್ಬೇಕು.
ಕಡ್ಡಿ ಗುಡ್ದಾಗ ಐತೆ ಅವ್ರ ಮನಿ.
ಅದು ಎಲ್ಲಿದ್ರು ಆಶೀರ್ವಾದ ಕಾಯಿ ಕಟ್ಟೋದು.
ನೀವು ಇವ್ರೆಲ್ಲಿ ಇರ್ತಾರ ಅಲ್ಲಿ?
ಅವರ ದುನಿಯಾ ಇರ್ಲಿ, ಎಲ್ಲಾರು ಇರ್ಲಿ ಅವರು.
ಹಾಂ.
ನಂದು ಐತಿ ಅದು, ನನ್ನ ಮಗಳದ್ದು ಭಾಳ ತ್ರಾಸ ಆಯ್ತು.
ಹೇಳ್ರಿ.
ಯಾರು ಬಂದಿರುದಿಲ್ಲ ಅವ್ರ ಪ್ರಶ್ನೆ ಹೇಳಕ್ ನನ್ನ ಪರ್ಮಿಷನ್ ಇಲ್ಲ.
ಹಾಂ,
ಕರ್ಕೊಂಬ.
ಕರ್ಕೊಂಬರ್ರಿ ಅವ್ರನ್ನೊಮ್ಮೆ ಕರ್ಕೊಂಬಂದು ಹೇಳ್ತಾರೆ.
ಈ ರಾಮದಾಳ ಒಬ್ಬ ಬಂದನ,
ಹಾಂ.
ಅವ್ರಿಗೆ ಹೇಳಿಲ್ಪ,
ಹ್ಞೂ.
ಅಮಾಸಿ ಒಳಗ ಹೇಳಿಲ್ಲ ನಿಂಗೆ?
ಇಲ್ರಿ, ಅಮಾಸೆ ಬಂದಿದ್ದು.
ನಿನಗೆ ಹೇಳಿನಿಲ್ಲ ಗದ್ದಿಗೆ ಮ್ಯಾಗ?
ಹ್ಞೂ, ಹೇಳಿ.
ನಿನ್ನ ಅಂಗಡಿಗೆ ಮನಿಗೆ
ಹಾಂ, ಹೇಳಿ.
ಒಂದು ಬೀಳಿ ಮೊದಲ ಮಾಡಿ ಗಿರಾಕಿ ಬರಲ್ಲಂಗ ಮಾಡ್ಸ್ಯಾರಪ್ಪ.
ನಾಳೆ ಬ್ಯಾಂಕ್ನಾಗ.
ಎಂದು ಬರ್ತಾರ ನೋಡ, ಅಜ್ಜಾರನ್ನ ಕರ್ಕೊಂಡು ಹೋಗು, ಮಾಡಿಸ್ಕೋ,
ಹ್ಞೂ. ಹಾಂ.
ಆಶೀರ್ವಾದ ಕಾಯುವ ಈ ಅಮಾಸಿಗೆ. ತಪ್ಪದ ಇದು ಅಮಾಸೆ ಹತ್ತ ಯಾಕೆ ಗಿರಾಕಿ ಬರುದಿಲ್ಲ ನಾನು ನೋಡ್ತೀನಿ.
ಹಾಂ.
ಈ ಲಕ್ಷ್ಮೇಶ್ವರದಾಗ ಒಬ್ಬ ಬಂದಾನ,
ಹಾಂ, ಬಂದಾರ.
ಇವನ್ ಹೆಂಡತಿ ಹೋಗು ಮುಂದೆ ನಕ್ಕೊಂತ ಹೋಗ್ಯಾಳಂತ.
ಹಾಂ.
ಹೊಳ್ಳಿ ಈಗ ಬರಾಕ ನಾಯಕ
ಹಾಂ.
ಆಕಿ ನಕ್ಕೊಂತ ಹೋಗ್ಬೇಕಾದ್ರ ಒಬ್ಬಾಕೆ ಹೋಗಿಲ್ಲ ಮಲಪ್ಪ.
ಹಾಂ ರೀ.
ಎರಡು ಲಗ್ನ ಮಾಡಿಕೊಂಡು ಗಂಡ ಬಿಟ್ಟು ಗೈಯಾಳಿ ಕುಡಿಯಾಳಕಿಗೆ ಹೋಗಿ.
ಹ್ಞೂ ರೀ.
ಹೌದಾ? ಅಲ್ಲಿದೆ
ಹ್ಞೂ, ಹೌದು.
ಪ್ರಶ್ನೆ ಕರೆ ಇದ್ರೆ ಕರೆ.
ಸರಿ ರೀ.
ಆಕಿ ತನ್ನ ಜೋಡಿ
ಹಾಂ.
ಗಂಡನ ಕೂಡ ಬಾಳೆ ಮಾಡಿಸ್ಬಾರ್ದು.
ಹಾಂ. ಹಾಂ.
ಹೇಳ್ತಾರೆ.
ತಾನು ಎರಡು ಲಗ್ನ ಆಗ್ಯಾಳ, ಈಕಿಗೆ ಎರಡು ಲಗ್ನ ಮಾಡ್ಬೇಕೈತಿ.
ಲಗ್ನ ಮಾಡಿ. ಹೌದು.
ನನ್ನ ಬುದ್ಧಿ ನಂಬಿ ನಡ್ಕೋ ನೀನ.
ಹೌದು.
ಆ ಅಮಾಸಿ ಬಂದ ಆಶೀರ್ವಾದ ಕಾಯುವ ಎನ್ನ ಇದು ಅಮಾಸಿ ಹತ್ತಾನ ಆಕೆ ಹ್ಯಾಂಗ ಇನ್ನೊಂದು ಲಗ್ನ ಮಾಡ್ತಾಳ ನಾನು ನೋಡ್ತೀನಿ. ಯಾಕೆ ಆಕೆ ಬರುದಿಲ್ಲ ನಾನು ನೋಡ್ತೀನಿ.
ಹ್ಞೂ.
ಐದಮ್ಮ ಸಾಕು.
ನೀವು ಬರ್ರಿ. ನನಗೆ ಮಾತಾಡ್ಸೋದು.
ಅಲ್ಲ ಸಭಾ, ಅವ್ರು 101 ನಿಮ್ಮ ಮುಂದೆ ಹೇಳಿದ್ರು ನಾ ಪ್ರಸಾದ ಕೊಡೋನಿಲ್ಲ, ಪ್ರಸಾದ ಕೊಡ.
ಹೇಳ್ರಿ ಸರ್. ಹಾಂ.
ನಂಬಿ ನಡ್ಕೊಂಡಿದ್ರ ಅವ್ರಿಗೆ ಸುಖ.
ನಂಬಿ ನಡ್ಕೋರಿ ಅಮಾಸೆ ದಿನ ಬರೋ ಅಮಾಸೆ ದಿನ ಕಾಯ್ ಮಾಡತ್ರಿ. ಐದು ಅಮಾಸೆ ನಡ್ಕೋರಿ, ಎಲ್ಲ ಚಲೋ ಆಗುತ್ತೆ.
ಇಲ್ಲಿ ಏಟು ಮೂಡಿರ್ತೈತೆ ಆಟ ಹೇಳಕತ್ತೀನಿ ನಾನು.
ಹಾಂ.
ಈ ಚಿಕ್ಕ ಮುಚ್ಚೋಳ್ ಗುಡ್ಡದ ಗೌಡ ಬಂದನ, ಯಾ ತಾಯ್ತಾ ಓದು ಕತಪ್ಪ.
ಹಾಂ. ಹಾಂ.
ಈಗ ಗ್ರಾಮ ದೇವತ್ತಿಗೆ 21 ದಿವಸ ಹೋಗಂತ ಮೊನ್ನೆ ಹೇಳಿನಿ.
ಹಾಂ.
ಆ ಥರ ಹೋಗಾಕತ್ತಿಂದ
ಹ್ಞೂ.
ಅದು ಇಳ್ತಾರಕ್ಕೆ ಬರಾಕತ್ತೈತಿ.
ಹ್ಞೂ.
ಹೌದಲ್ಲ? ಅಲ್ಲ, ಅದನ್ನು ತಪ್ಸಂಗಿಲ್ಲ.
ಹೌದು. ಹ್ಞೂ.
ಇದನ್ನು ಓದ್ಕ.
ಹ್ಞೂ. ಹಾಂ.
ಯಾವಾಗ ಕರ್ಕೊಂಡು ಹೋಗೋಣ ಅಂತ ಅಜ್ಜ?
ಹೇಳಿ ಸರ್.
ಈಗ ಕೇಳ್ತಾರ.
ಗುರುವಿನ ಲಾಲ್ಸಾಬ್ ಬಂದಾನ.
ಹಾಂ, ಬಂದಾರ.
ಅದು ದರ್ಗಾ ಕಟ್ಟಿಸ್ಬೇಕು, ಜರ ಮೇಳಾಗಲಿ ಅಂದಿದ್ರು, ಮೇಳಾಗೈತಪ್ಪ, ಸಿಕ್ಕೈತಿ.
ಹಾಂ.
ನಾ ಅಜ್ಜನ ಕರ್ಕೊಂಡು ಹೋಗಪ್ಪ. ಕರ್ಕೊಂಡೋಗಿ ನಾ ಎಂದ ಅದನ್ನು ತೋಡೋರಿ ಅಂತೀನಿ, ಆಗ ಪೂಜೆ ಮಾಡ್ಬೇಕು, ಆಗ ತೊಡಬೇಕು. ಅಲ್ಲಿ ಮಟ್ಟ ಏನು ಮಾಡಬೇಕು ಸ್ವಲ್ಪ ಕೊಡ್ಪ.
ಅಜ್ಜಾರು ಖಾನಾಪುರ್ಗೆ ಯಾರು ಕರ್ಕೊಂಡು ಹೋಗೋಣ ಅಂತಾರೆ.
ವ್ಯಾಪಾರ ಭಾಳ
ಅಜ್ಜಾರು.
ನೀನು ಯಾವ ನಿನ್ನ ವ್ಯಾಪಾರ ಕಾಯಿಪಲ್ಲೆ ವ್ಯಾಪಾರಕ್ಕ ಒಬ್ಬಾಕಿ ಕಟ್ ಮಾಡಕತ್ತಾಳಪ್ಪ. ನಾಳೆ ಅಮಾಸಿ ಬಂದ ಒಂದು ಗಜಲಿ ಬೇನ ಅದನ್ನು ಕೂಡ ಮಾಡಿಸ್ಕೊಂಡು ತೊಗೊಂಡೋಗು. ಅದನ್ನ ಸಿಪ್ಟಿ ಕಾಯಮ ಗಾಡಿಗಾರ ಕಟ್ಕೋ, ನಿನ್ನ ಜೇಬಿನೆಲ್ಲರ ಇಟ್ಕೋ.